ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ಪ್ರತಿಯೊಬ್ಬರಿಗೂ ಅತಿ ಮುಖ್ಯವಾದದ್ದು. ದಯವಿಟ್ಟು ಪೆನ್ನು ಪೇಪರ್ ಎತ್ಕೊಂಡು ಎಲ್ಲನೂ ಬರ್ಕೊಳ್ಳಿ ನಿಧಾನವಾಗಿ, ಪ್ರತಿಯೊಬ್ಬರು ಮಾಡಿ ನೋಡಿ. ಈ ವಸ್ತುಗಳು ನಮ್ಮಲ್ಲಿ ಅನೇಕ ಸಾರಿ ಹೇಳ್ತಾ ಇರ್ತೀವಿ, ನಮ್ಮ ಕೈಯಲ್ಲೇ ಪಂಚಭೂತಗಳು, ಅಗ್ನಿ, ವಾಯು, ಭೂಮಿ, ಆಕಾಶ, ನೀರು. ಈ ಪಂಚಭೂತಗಳು ನಮ್ಮಲ್ಲೇ ಇದ್ದುಕೊಂಡು ನಾವು ಇನ್ನೊಬ್ಬರ ಹತ್ರ ಕೈ ಚಾಚಕ್ಕೆ ಹೋಗ್ತಾ ಇದ್ದೀವಿ. ಅಂತಹ ಒಂದು ಸ್ಥಿತಿಯಲ್ಲಿ ನಾವು ಈ ನಮ್ಮ ಅಡುಗೆ ಮನೆ ಸಿಕ್ಕುವಂತಹ ವಸ್ತುಗಳಿಂದ ಉಪಯೋಗಿಸೋದ್ರಿಂದ ನಮಗೆ ಯಾವ ಇಂಜೆಕ್ಷನ್ನು ಬೇಕಾಗಿಲ್ಲ, ಇಂಜೆಕ್ಷನ್ ಯಾವುದಕ್ಕೂ ಬೇಕಾಗಿಲ್ಲ. ನೋಡಿ, ಇದು ಆಮ್ಲ, ಬೆಟ್ಟಿನಲ್ಲಿಕಾಯಿ ಒಣಗಿಸಿ ಇಟ್ಟಿರ್ತಕ್ಕಂತಹ ಬೆಟ್ಟಿನಲ್ಲಿಕಾಯಿ ಚೂರು ಆಮ್ಲ. ಇದು ಟರ್ಮರಿಕ್ ಪೌಡರ್, ಶುದ್ಧವಾದ ಅರಶಿನ. ಇದು ನಿಂಬೆಹಣ್ಣು, ಲೆಮನ್. ಇದು ಪೆಪ್ಪರ್ ಸೀಡ್ಸ್, ಕರಿಮೆಣಸಿನ ಬೀಜ, ಜೇನುತುಪ್ಪ. ಈ ಐದನ್ನು ಕ್ಲೀನಾಗಿ ಬರ್ಕೊಳ್ಳಿ. ಸುಮ್ಮನೆ ಜಾಸ್ತಿ ಹೇಳಿ ಪ್ರಯೋಜನ ಇಲ್ಲ. ಅರಶಿನ, ಆಮ್ಲ ಚೂರುಗಳು ಅಥವಾ ಫ್ರೆಶ್ ಆಗಿ ಸಿಕ್ಬಿಟ್ರೆ ಇನ್ನೂ ಒಳ್ಳೆ. ಕರಿಮೆಣಸು, ನಿಂಬೆಹಣ್ಣು, ಜೇನುತುಪ್ಪ, ಈ ಐದೂನುವೆ ಒಂದು ಕಷಾಯ ಥರ ಮಾಡಿಕೊಂಡು ಸೇವನೆ ಮಾಡ್ತಾ ಬಂದರೆ ಯಾವ ಇಂಜೆಕ್ಷನ್ನು ಬೇಕಾಗಿಲ್ಲ. ಅಷ್ಟು ರೋಗ ನಿರೋಧಕ ಶಕ್ತಿ ಇದರಲ್ಲಿದೆ ಸ್ನೇಹಿತರೆ. ಯಾವ ಕಾಯಿಲೆಗಳು ಬರಲ್ಲ. ಅಂಥದ್ರಲ್ಲಿ ನಾವು ಅದನ್ನು ಬಿಟ್ಟು ಏನು ಮಾಡ್ತಾಯಿದ್ದೀವಿ?
ಬೇರೆಯವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ಗೆ ಅದಕ್ಕೆ ಹೋಗಿ ಇದು ಮಾಡ್ಕೊತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಇದು ಆಮ್ಲದ ರಸ ಒಂದು ಚಮಚ ಒಂದು ಪಾತ್ರೆಗೆ ಹಾಕಿ, ಕರಿಮೆಣಸು ಒಂದು ಅರ್ಧ ಚಮಚ ಪುಡಿ ಮಾಡಿ ಪಾತ್ರೆಗೆ ಹಾಕಿ, ಅರಶಿನ ಪುಡಿ ಒಂದು ಅರ್ಧ ಚಮಚ ಪಾತ್ರೆಗೆ ಹಾಕಿ, ಇದು ಒಂದು ಸ್ಪೂನು ನಿಂಬೆ ರಸ ಒಂದು ಪಾತ್ರೆಯಲ್ಲಿ ಹಾಕಿ, ಇವೆಲ್ಲ ಹಾಕಿ ಒಂದು ದೊಡ್ಡ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿ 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 ಅದು ಒಂಥರ ದ್ರವ ರೂಪಕ್ಕೆ ಬರಬೇಕು. ಆ ದ್ರವ ಒಂದು ಆಲ್ರೆಡಿ ದ್ರವ ಇರ್ತದೆ, ಸ್ವಲ್ಪ ಗಂಜಿ ಸ್ವಲ್ಪ ಗಟ್ಟಿಯಾಗಿ ಆಗಬೇಕು. ಅಂದರೆ ಅಷ್ಟು ಬೇಡ, ಒಂದು ದೊಡ್ಡ ಗ್ಲಾಸ್ ನೀರು ಹಾಕ್ಬಿಟ್ರೆ ಅರ್ಧ ಗ್ಲಾಸ್ ಬರಬೇಕು. ಈ ಅರ್ಧ ಗ್ಲಾಸನ್ನು ಸೋದಿಸು, ಏನು ಸೋದಿಸೋದು ಬೇಕಾಗಿಲ್ಲ, ಎಲ್ಲ ಇರ್ತದೆ, ಏನು ಸೋದಿಸೋದು ಬೇಕಾಗಿಲ್ಲ. ಏನು ಟರ್ಮರಿಕ್ ಸ್ವಲ್ಪ ಇರ್ಬೋದು, ಆದ್ರೂ ನಿಮ್ಮಿಷ್ಟ, ಸೋದಿಸ್ಬೋದು, ಇಲ್ಲಾಂದರೆ ಹಾಗೇನು ಇದು ಮಾಡ್ಕೋಬೋದು. ಅದಕ್ಕೆ ಕೊನೆಯಲ್ಲಿ ಜೇನುತುಪ್ಪ ಹಾಕಬೇಕು. ಯಾಕಂತ ಅನೇಕ ಸತಿ ಹೇಳಿದ್ದೀನಿ, ಬಿಸಿ ಬಿಸಿ ಅದು ಕಾಯಿಸುವಾಗ, ಬಿಸಿ ಜಾಸ್ತಿ ಕಾಯಿಸುವಾಗ ಜೇನುತುಪ್ಪ ಕಾಯಿಸಬಾರ್ದು ಅಂತ. ಆದ್ದರಿಂದ ಅದನ್ನು ಕೊನೆಯಲ್ಲಿ ನಿಮಗೆ ರುಚಿ ತಕ್ಕಟ್ಟಿಗೆ ಹಾಕ್ಕೊಂಡು ಇದನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ಸೇವನೆ ಮಾಡ್ತಾ ಬಂದರೆ ಯಾವ ಕಾಯಿಲೆನೂ ಬರಲ್ಲ, ಯಾವ ಇಂಜೆಕ್ಷನ್ ಬೇಕಾಗಿಲ್ಲ. ಸ್ನೇಹಿತರೆ, ಇದ್ರಿಗಿಂತ ರೆಮಿಡಿ ಇಲ್ಲ. ಇದು ನಾವು ಹೇಳಿದ್ದೆಲ್ಲ, ಮಹಾಮುನಿಗಳು, ಋಷಿಗಳು, ಹಳೆ ಗ್ರಂಥಗಳಲ್ಲಿ ಇದು ಬರೆದಿದೆ ಸ್ನೇಹಿತರೆ. ದಯವಿಟ್ಟು ಇದನ್ನೆಲ್ಲರೂ ಮಾಡಿಕೊಂಡು ಮಕ್ಕಳಿಗೆ ನೀವುಗಳು ಎಲ್ಲ ಸೇವನೆ ಮಾಡ್ತಾ ಬಂದರೆ ಯಾವ ಕಾಯಿಲೆ ಕಸಾರೆ ಬರಲ್ಲ. ಇದು ಒಂದು ಟೈಪ್ ಆಫ್ ಡಬಲ್ ಬೂಸ್ಟ್ ಇದ್ದಂಗೆ ಇದು. ದಯವಿಟ್ಟು ಎಲ್ಲ ಮಾಡಿಕೊಂಡು, ಎಲ್ಲ ಮಾಡಿ, ಎಲ್ಲ ಸೇವನೆ ಮಾಡಿ, ಪ್ರತಿಯೊಬ್ಬರನ್ನೂ ಈ ಮಾಡಿ. ನಿಮ್ಮ ಮನೆಗೆ ನೀವು ವೈದ್ಯರಾಗಿ ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.